ನಮಸ್ತೆ, welcome back to Sudha Acharya Vlogs. ಈ ವರ್ಷದ ಮೊದಲನೇದು ಅಂದರೆ ಫಸ್ಟ್ ವ್ಲಾಗ್ ಇದು ನಂದು. ಸೊ ತುಂಬ ಖುಷಿ ಇದೆ ನನಗೆ. ಲಾಸ್ಟ್ ಇಯರ್ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ನನಗೆ ಜಾಸ್ತಿ ವೀಡಿಯೋ ಹಾಕೋಕ್ಕೆ ಟೈಮ್ ಇರೋದಿಲ್ಲ, ಇರೋ ಟೈಮಲ್ಲೇ ಸ್ವಲ್ಪ ವೀಡಿಯೋ ಹಾಕ್ತಾಯಿದ್ದೀನಿ. ಇದು ನನ್ನ ಫಸ್ಟ್ ವ್ಲಾಗು. ದಯವಿಟ್ಟು ಫಸ್ಟ್ ನೋಡ್ತಿರೋರು ನನ್ನ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವರ್ಷ ಜಾಸ್ತಿ ವೀಡಿಯೋನ ಪೋಸ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ದಯವಿಟ್ಟು ನನ್ನ ವ್ಲಾಗ್ನ ನೋಡಿ. ಇನ್ನಷ್ಟು ವೀಡಿಯೋಗಳ ಮುಂದೆ ನಾನು ಬರ್ತೀನಿ. ಆ್ಯಂಡ್ ಇವತ್ತು ನಾನು ಮಾಡ್ತಾ ಇರೋದು ಮನೆ ಒಕ್ಲು ವೀಡಿಯೋ. ಸೊ ಗೃಹ ಪ್ರವೇಶದ ಫಸ್ಟ್ ವ್ಲಾಗು ಗೃಹ ಪ್ರವೇಶದ್ದು ಬರ್ತಾ ಇದೆ. ಇದು ರಶ್ಮಿದು ಅತ್ತಿಗೆ ಮನೆದು ಗೃಹ ಪ್ರವೇಶ. ನನ್ನ ಕಲ್ ನನ್ನ ಕೋ ಸಿಸ್ಟರ್ ರಶ್ಮಿ ಇದ್ದಾಳಲ್ಲ, ಅವಳದು ಅತ್ತಿಗೆ ಮನೆದು ಗೃಹ ಪ್ರವೇಶ, ಅದಕ್ಕೆ ಹೋಗ್ತಾ ಇರೋದು. ಬನ್ನಿ, ಮನೆ ಹೇಗಿದೆ ಅಂತ ನೋಡೋಣ. ನಾವು ಆ್ಯಕ್ಚುಲಿ ಬೆಳಗ್ಗೆನೇ ಹೋಗಬೇಕಾಗಿತ್ತು, ಬಟ್ ಸ್ವಲ್ಪ ಕೆಲಸ ಇದ್ದ ಕಾರಣ ಹೋಗ್ಲಿಕ್ಕೆ ಆಗಿರಲಿಲ್ಲ. ಹಾಗಾಗಿ ನಾವು ಸಂಜೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಫ್ಯಾಮಿಲಿ ಮೆಂಬರ್ಸು ರಶ್ಮಿ, ರಶ್ಮಿ ಹಸ್ಬೆಂಡು, ಆಮೇಲೆ ನನ್ನ ಅತ್ತೆ ಮಾವ, ನಾನು ಮತ್ತು ಇನ್ನೊಬ್ಬ ಮೈದ್ನ, ಇಷ್ಟು ಜನ ಹೋಗ್ತಾ ಇದ್ದೀವಿ. ಕ್ಯಾಲೆಂಡರ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಈ ವರ್ಷ ಎಲ್ಲರೂ ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ಸಕ್ಸಸ್ಫುಲ್ ಆಗಲಿ. ಆ್ಯಂಡ್ ಲಾಸ್ಟ್ ಇಯರ್ ಸಿಗದೇ ಇರುವಂಥದ್ದು ಈ ವರ್ಷ ನಿಮ್ಗೆ ಸಿಗಲಿ, ತುಂಬ ಖುಷಿಯಾಗಿರಲಿ ಈ ವರ್ಷ. ಎಲ್ಲರ ಲೈಫಲ್ಲೂ ಅಷ್ಟೇ, ಏನೋ ಒಂದು ಹೊಸದು ಸಿಗಲಿ, ಅದರಿಂದ ನಿಮಗೆ ಖುಷಿ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ once again wish you a very happy new year. ಬನ್ನಿ, ಈಗ ಆ್ಯಕ್ಚುಲಿ ಅವ್ರ ಮನೆ ಇರೋದು ಕಟ್ಪಾಡಿಯಿಂದನೂ ಒಳಗೆ ಹೋಗ್ಬೋದು, ಉಡುಪಿ ಸೈಡಿಂದನೂ ಹೋಗ್ಬೋದು. ಆ್ಯಕ್ಚುಲಿ ನನ್ನ ಮೈದ್ನಂಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ಅಲ್ಲಿ ಉಡುಪಿಗೆ ಹೋಗಿ ನಾವು ಅಲ್ಲಿಂದ ಬಂದಿದ್ವಿ. ಇಲ್ಲಾಂದರೆ ಇಲ್ಲಿ ಕಟ್ಪಾಡಿ ಒಳಗೆ ಕೂಡ ಹೋಗೋಕ್ಕಾಗತ್ತೆ. ಯಾರೇನು ಉಡುಪಿ ದ್ವಾರ.
ಅಮ್ಮನ ಪಾಡಿ ಇದಾಗ್ತಂತಲ್ಲ ಸಮೇತ್ ಡ್ಯಾನ್ಸ್ ಮಾಡಿ ಸಾಕಂಡ. ಆಯ್ನ ಡ್ಯಾನ್ಸ್ ತುಪ್ಪ ನಾಯಿಶಿ.
ಅಲ್ಲ ಅಲ್ಲ ಜೆಪ್ಪು.
ಇದ್ರೆ ಬರ್ಪುಣ ಸಮೇತಗ ಮನೆ ಎದುರುಗಡೆ ಪಾಸ್ ಆಗ್ತಾ ಇದೀವಿ.
ಮಾರ್ಪಳ್ಳಿ ಹಂಚಿಕೊಡು.
ಜಾಯ್ನ್ ಆಪುಣ ಅಂಚಿನ.
ಈಗ ಜಸ್ಟ್ ನಾವು ಮನೆ ಬಂದು ರೀಚ್ ಆದ್ವಿ. ಆ್ಯಕ್ಚುಲಿ ಎಲ್ಲ ಫಂಕ್ಷನ್ ಮುಗಿಸಿ ಹೋಗಿದ್ದಾರೆ. ನಾವು ಬಂದಿದ್ದು ತುಂಬ ಲೇಟ್ ಆಯಿತು. ಸ್ವಲ್ಪ ಜನ ಇದ್ದರು, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಇದ್ದರು. ಸೊ ಬಂದ್ವಿ ನೋಡಿ, ಇದೇ ಎಂಟ್ರೆನ್ಸ್, ಮನೆ ಎಂಟ್ರೆನ್ಸು. ಪಕ್ಕದಲ್ಲಿ ಬಾವಿ ಮತ್ತು ತುಳಸಿ ಕಟ್ಟೆ ಇದೆ. ಹಾಗೆ ಅಲ್ಲಿ ವಾಶ್, ಕೈಯಲ್ಲಿ ವಾಶ್ ಮಾಡೋದಾದರೆ ಕಲ್ಲು ಹಾಕ್ಸಿದ್ದಾರೆ. ಆಮೇಲೆ ಹೀಗೆ ಎಂಟ್ರಿ ಆಗ್ತಿದ್ದಂಗೆ ಹಾಲು ಇದೆ. ಹಾಲು ಹಾಲಲ್ಲಿ ಎರಡು ವಿಂಡೋ ಇದೆ. ಅದಾದಮೇಲೆ ಎಂಟ್ರಿ ಆಗ್ತಿದ್ದಂಗೆ ಇದು ದೇವರ ಮನೆ. ಇದು ಸತ್ಯನಾರಾಯಣ ಪೂಜೆ ಮಾಡಿದ್ದು ಬೆಳಗ್ಗೆ. ಸೊ ಅದಕ್ಕೆ ಬರೋಕ್ಕಾಗಿರಲಿಲ್ಲಲ್ಲ, ಸೊ ಇವಾಗ ನಮಗೆ ಪ್ರಸಾದ ಕೊಟ್ಟರು. ದೇವ್ರ ಮನೆ ಪಕ್ಕನೇ ಕಿಚನ್. ಕಿಚನ್ ಪಕ್ಕ ಹೀಗೆ ಒಂದು ಹೊರಗಡೆ ಹೋಗ್ಲಿಕ್ಕೆ ಒಂದು ಡೋರ್ ಇದೆ. ಈಗ ಹೋದರೆ ಹೊರಗಡೆ. ಆಮೇಲೆ ಇಲ್ಲೊಂದು ಮಾಸ್ಟರ್ ಬೆಡ್ರೂಮ್ ಇದೆ. ಅನನ್ಯ, ಇದು ಬಾತ್ರೂಮಾ? ಇದು ಅಟ್ಯಾಚ್ ಬಾತ್ರೂಮ್. ಅದು ಮೇಲೇನು ಓಪನ್
ಇದು ಸ್ಟೋರ್ ಮಾಡಿ
ಸ್ಟೋರ್ ಮಾಡಲಿಕ್ಕೆ ಒಳ್ಳೇದಿದೆ. ಇಲ್ಲಿ ಕೂಡ ಎರಡು ವಿಂಡೋ ಇದೆ. ಇದು ಹಾಲಲ್ಲೇ ಆಚೆ ಕಿಚನ್, ಆಚೆ ಬೆಡ್ರೂಮು. ಇಲ್ಲೊಂದು ಸಿಂಕ್ ಇದೆ, ಒಂದು ಸಿಂಕ್. ಇದು ಕಾಮನ್ ಬಾತ್ರೂಮ್. ಇಲ್ಲೊಂದು ರೂಮ್ ಇದೆ. ಇಲ್ಲಿ ಕೂಡ ಎರಡು ವಿಂಡೋ ಇದೆ. ಇದು ಕೂಡ ದೊಡ್ಡದಿದೆ ರೂಮು. ನೋಡಿ, ದೊಡ್ಡದಿದೆ.
ಇನ್ವರ್ಟರ್ ಉಂಟು.
ಇನ್ವರ್ಟರ್ ಅಂತೆ, ವಾಷಿಂಗ್ ಮಿಷಿನ್ ಸ್ಪೇಸ್. ಇದು ಸ್ಟೇರ್ ಕೇಸ್, ಮೇಲೆ ಹೋಗ್ಲಿಕ್ಕೆ ಸ್ಟೆಪ್ ಇದೆ. ನಿನ್ನನ್ನು ಹಾಕೋಣ. ಇಲ್ಲಿ ಬಂದ್ರೆ ಮೇಲೆ ಇಲ್ಲೊಂದು ರೂಮ್ ಇದೆ. ಮೇಲ್ಗಡೆ ರೂಮ್ ಇದು. ಇದರಲ್ಲಿ ಕೂಡ ಅಟ್ಯಾಚ್ ಬಾತ್ರೂಮ್ ಇದೆ. ಮೇಲೆ ಕೂಡ ಎಷ್ಟು ಸ್ಪೇಸ್ ಇದೆ ಇಟ್ಕೊಳ್ಳಿಕ್ಕೆ, ಐಟಮ್ಸ್ ಎಲ್ಲ ಇಟ್ಕೊಳ್ಳಿಕ್ಕೆ. ಹ್ಮ್ ಇದು ಬಂದು ಬಾಲ್ಕನಿ. ಬಾಲ್ಕನಿ ಮಾತ್ರ ಸಖತ್ತಾಗಿದೆ.
ಬಾಲ್ಕನಿ ರೋಡ್ ಸೈಡೇ ಮನೆ. ಇದು ಪಕ್ಕದ ರೋಡು, ಮೇನ್ ರೋಡ್ ಬಂದು ಆಚೆ ಇದೆ. ಇಲ್ಲಿ ಇದು ಹಾಕಿದಾರಲ್ಲ, ಶಾಮಿಯಾನ ಹಾಕಿದ್ದಾರೆ, ಹಾಗಾಗಿ ಗೊತ್ತಾಗ್ತಾ ಇಲ್ಲ. ಮೇನ್ ರೋಡ್ ಬಂದು ಆಚೆ ಎದುರುಗಡೆ ಇದೆಲ್ಲ, ಅದು ರೋಡ್ ಪಕ್ಕದಲ್ಲೇ ಇದೆ. ಬಾಲ್ಕನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬಾಲ್ಕನಿ ತುಂಬ ಚೆನ್ನಾಗಿದೆ. ಇಲ್ಲಿಂದ ಹೊರಗೆ ಹೋಗಿದ್ರೆ
ಓಪನ್ ಟೈಮ್
ಓಪನ್ ಟ್ಯಾರಿಸ್ ಇದು. ಎಷ್ಟು ದೊಡ್ಡದಾಗಿದೆ ಇದು ಅಲ್ಲ, ದೊಡ್ಡದಾಗಿದೆ, ಸಖತ್ತಾಗಿದೆ.
ಹ್ಮ್ ಏ ಮೇಲೆ ಹೇಗೆ ಹೋಗುದಾ? ಹೌದು, ಮತ್ತೆ ಟ್ಯಾಂಕಿಗೆ ಹೋಗುದಿದ್ರೆ ಏನ್ ಇಡ್ಬೇಕೇನಲ್ಲ ಈಗ ಅದೇ ಬಂಟರ ಭವನ ಅಕ್ಕ.
ಓ ಅದಾ, ಹಾ ಹಾ. ಅನನ್ಯ ಮನೆ ತೋರಿಸ್ಲಿಕ್ಕೆ.
ಮನೆ ತೋರಿಸ್ಲಿಕ್ಕೆ ದೊಡ್ಡ ಜನ.
ಟ್ಯಾರಿಸಲ್ಲಿ ಮತ್ತು ಬಾಲ್ಕನಿಲಿ ಸಖತ್ತಾಗಿ ಗಾಳಿ ಬರ್ತಾಯಿತ್ತು, ಒಳ್ಳೆ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಅದಾದಮೇಲೆ ನಾವು ಕೆಳಗಡೆ ಬಂದ್ವಿ. ಇಲ್ಲಿ ಇನ್ನೂ ಅಂದರೆ ಅವರು ಇವತ್ತಷ್ಟೇ ಗೃಹ ಪ್ರವೇಶ ಮಾಡಿರೋದು, ಇನ್ನೆಲ್ಲ ಸೆಟಪ್ ಮಾಡ್ಕೊಳ್ಬೇಕು. ಸೊ ಇನ್ನೂ ತುಂಬ ಕೆಲಸ ಇದೆ ಪಾಪ ಅವ್ರಿಗೆ. ಅದಾದ ನಂತರ ಎಲ್ಲ ಮನೆಯಲ್ಲಿ ಎಲ್ಲ ರೂಮಿಗಾಗಲಿ ಹಾಲಿಗಾಗಲಿ ಎಲ್ಲ ಕಡೆಯೂ ದೊಡ್ಡ ದೊಡ್ಡ ವಿಂಡೋ ಇಟ್ಟಿದ್ದಾರೆ. ಅದಂತೂ ಸಖತ್ತಾಗಿದೆ. ಗಾಳಿ ಬೆಳಕಿಗೆ ನಿಜವಾಗ್ಲೂ ಏನೂ ಕೊರತೆ ಇಲ್ಲ, ಗಾಳಿ ಬೆಳಕು ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಮನೆಗೆ ಹೋಗಬೇಕಾದ್ರೆ ಯಾವಾಗಲೂ ಮೇಲೆ ಹತ್ತಿ ಹೋಗಬೇಕಂತೆ, ಒಳ್ಳೇದಂತೆ. ಹೊಂಡದಲ್ಲಿ ಇರಬಾರ್ದಂತೆ, ಕೆಳಗಿಳಿದು ಹೊಂಡದಲ್ಲಿ ಇರಬಾರ್ದಂತೆ, ಮನೆ ಇಳಿದು ಹೋಗ್ಬಾರ್ದಂತೆ ಮನೆಗೆ.
ಹಾ ಹಾ ಇಳ್ದೋಗು. ಹಾ
ಯಾವಾಗಲೂ ಮನೆಗೆ ಯಾವಾಗಲೂ ಮೆಟ್ಲು ಹತ್ತಿ ಹೋಗ್ಬೇಕಂತೆ, ಒಳ್ಳೇದಂತೆ. ಬ್ರಾಹ್ಮಿ, ಇದು ತುಳಸಿ, ಬಾವಿ. ಕೈಯಲ್ಲಿ ವಾಶ್ ಮಾಡ್ಕೊಳ್ಳೋದಿದ್ರೆ ಕಲ್ಲು, ಟ್ಯಾಪ್. ಇಲ್ಲಿ ಕೂಡ ಸ್ವಲ್ಪ ಸ್ಪೇಸ್ ಇದೆ ಅಲ್ಲ.
ಹೌದು,
ಸಮಿತ್
ಸಮೀಪಲ್ಲಿ ಹೋದ ಓ ಅಲ್ಲಿ
ಐಶು ಐಶು ಮತ್ತು ಊಟ ಮಾಡಿ ಅಂತ ಹೇಳಿದರು. ಸೊ ಹಾಗೆ ಊಟ ಕೂಡ ಮಾಡ್ತಾಯಿದ್ದೀವಿ. ಊಟ ಎಷ್ಟು ಚೆನ್ನಾಗಿತ್ತು ಅಂದರೆ, ಅದರಲ್ಲೂ ಶಾವಿಗೆ ಮತ್ತು ಅದಕ್ಕೆ ಕೂರ್ಮ ಅದು ತುಂಬ ಚೆನ್ನಾಗಿತ್ತು. ಹಾಗೆಯೇ ಸಾರಾಗಲಿ ಪ್ರತಿಯೊಂದು ಐಟಮು ತುಂಬಾ ಚೆನ್ನಾಗಿತ್ತು. ಮತ್ತು ಪಾಯಸ ಅಂತೂ ಅಲ್ಟಿಮೇಟ್ ಆಗಿತ್ತು. ಪಾಯಸ ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿ ಊಟ ಮಾಡಿದ್ವಿ. ಆ್ಯಕ್ಚುಲಿ ಊಟ ಮಾಡೋ ಟೈಮ್ ಅಲ್ಲ ಅದು, ಎಂಟು ಗಂಟೆನೇನೋ, ಬಟ್ ಏಳುವರೆ ಎಂಟು ಗಂಟೆ ಆಗಿತ್ತು. ಬಟ್ ಆ ಟೈಮಲ್ಲೂ ಚೆನ್ನಾಗಿ ಸೇರ್ತೆ, ಯಾಕೆಂದರೆ ಚೆನ್ನಾಗಿತ್ತು ಅಷ್ಟು ಊಟ. ಸೊ ಅದಾದಮೇಲೆ ಊಟ ಮಾಡಿಕೊಂಡು ನಾವು ಮನೆಗೆ ರಿಟರ್ನ್ ಹೊರಟ್ವಿ. ಬರಬೇಕಾದ್ರೆ ನಾವು ಈಚೆ ಕಟ್ಪಾಡಿ ಒಳಗೆ ಏನು ಹೇಳಿದೆ ಅಲ್ಲಿಂದ ಬಂದ್ವಿ. ಯಾಕಂದರೆ ಹೋಗಬೇಕಾದ್ರೆ ಸ್ವಲ್ಪ ಕೆಲಸ ಇದ್ದ ಕಾರಣ ಉಡುಪಿ ಒಳಗಿಂದ ಹೋಗಿದ್ವಲ್ಲ. ಇವಾಗ ಬರಬೇಕಾದ್ರೆ ನಾವು ಕಟ್ಪಾಡಿ ಸೈಡಿಂದ ಬಂದ್ವಿ. ಹೋಗಿ ಬಂದಾಯಿತು. ಈಗ ಜಸ್ಟ್ ರೀಚ್ ಆದ್ವಿ ಮನೆ. ಎಷ್ಟು ಸಖತ್ತಾಗಿತ್ತಲ್ಲ ಮನೆ, ನೋಡಿದ್ರಲ್ಲ, ತುಂಬಾ ಚೆನ್ನಾಗಿದೆ ಮನೆ ಅನ್ನೋದು ಎಲ್ರದ್ದು ಒಂದು ಡ್ರೀಮು. ಸೊ ಅವ್ರ ಮುಖದಲ್ಲಿ ಆ ನಗು ಕಾಣ್ತಾ ಇತ್ತು, ಆ ಖುಷಿ ಕಾಣ್ತಾ ಇತ್ತು. ತುಂಬ ಖುಷಿ ಆಯಿತು ನನಗೆ ಮನೆ ನೋಡಿ. ಹಾಗೆಯೇ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.